ನೀವು ಬೆಂಗಳೂರವರು, ಬೆಂಗಳೂರು ಎಂ ಎಲ್ ಎ ಆಗಿದ್ದೀರಾ. ಆ, ಬೆಂಗಳೂರಲ್ಲಿ ಈಗ ಟ್ಯಾಕ್ಸ್ ಏನ್ ಮಾಡ್ತಾ ಇದ್ದಾರೆ, ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಕಟ್ಟಬೇಕು. ಮುಂದಿನ ವರ್ಷ ಅವ್ರೇನಾನ ಒಂದು ದಿನ ಲೇಟ್ ಆದ್ರೆ ಅವ್ರು ಹತ್ತು ಸಾವಿರ ರೂಪಾಯಿ ಕಟ್ಟಬೇಕಾದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಬೇಕು. ಅದಾದ್ಮೇಲೆ ಅದಕ್ಕೆ ಹದಿನೈದು ಪರ್ಸೆಂಟ್. ಎಲ್ಲನ ಇದೆಯಾ ಪ್ರಪಂಚದಲ್ಲಿ? ಈ ಮೈಕ್ರೋ ಹಾ ಬಡ್ಡಿ ಮೈಕ್ರೋ ಫೈನಾನ್ಸ್ ಅಂದ್ರಲ್ಲ, ಇದು ಅದಕ್ಕಿಂತ ದೊಡ್ಡ ಆ, ಹಗರಣ ಇದು.
ಪೆನಾಲ್ಟಿ, ಬಡ್ಡಿ ಮತ್ತೆ ಪೆನಾಲ್ಟಿ.
ಎಲ್ಲಾದ್ರೂ ನೀವೇ ಆ, ಈ ವರ್ಷ ಕಟ್ಟಿಲ್ಲ ಅಂದ್ರೆ ಮುಂದಿನ ವರ್ಷಕ್ಕೆ ಅವನಿಗೇನು ಫೈನ್ ಹಾಕ್ತಿರೋ ಮೂರ್ ಪರ್ಸೆಂಟು ನಾಲ್ಕು ಪರ್ಸೆಂಟು ಪುರಸಭೆಗಳಲ್ಲಿ, ನಗರಸಭೆ, ದೇಶದಲ್ಲಿ ಇರೋದೆಲ್ಲ ಡಬಲ್ ಕಟ್ಟಬೇಕಂತೆ.
ಬರೀ ಬಡ್ಡಿ ಹಾಕೋದ್ ನೋಡಿ.
ಹಾ ನನ್ಗೆ ಆಶ್ಚರ್ಯ ಆಗೋಯ್ತು.
ನಮ್ ಒತ್ತಾಯ ಏನ್ ಗೊತ್ತಾ ಸಭಾಧ್ಯಕ್ಷ?
ಅದನ್ನ ಆರ್ಡರ್ ಇಶ್ಯೂ ಮಾಡಿದಾರೆ ಅವರು.
ಸರ್, ಎರಡು ಪಟ್ಟು ದುಪ್ಪಟ
ತಾವು ಕೂಡ ಬೆಂಗಳೂರವರು, ತಮ್ಮ ಏರಿಯಾದಲ್ಲೂ ಕೂಡ ನಾಗರಿಕರಿಗೆ ಇದು ಸಮಸ್ಯೆ ಆಗ್ತಾ ಇದೆ.
ಕಳೆದ ವರ್ಷ ಏನ
ಈ- ಈ ತರ ಆಗೋದ್ರೆ ಏನ್ ಅರ್ಥನೇ ಬೇಡ. ಯಾರು ಇವ್ರಿಗೆಲ್ಲ ಕಾನೂನು ಹೇಳ್ಕೊಡ್ತಾರೆ ಅಂತ? ಕಾನೂನಿಗೂ ಒಂದು ಮಿತಿ ಬೇಡವಾ? ಇದು ಹಾಕೋದಕ್ಕೂ ಒಂದು ಮಿತಿ ಬೇಡವಾ? ಎಲ್ಲಿದ್ದೀರಿ ನಾವು? ಬ್ಯಾಂಕ್ ಬ್ಯಾಂಕ್ಗಳವರೇ ನಮ್ಮನ್ನ ವಸೂಲಿ ಮಾಡ್ತಾರೆ ಈ ಮೈಕ್ರೋ ಫೈನಾನ್ಸ್ ಅಂದ್ರೆ. ನಿಮ್ದು ಎಷ್ಟು ಬಡ್ಡಿ ಆಯ್ತು ಅಲ್ಗಡೆ? ನಾನು ಅದು ಆರ್ಡರ್ ನೋಡಿದೀನಿ, ಹನ್ನೆರಡು ತಿಂಗಳಾಗ ಒಂದು ದಿನ ಆದ್ರೂ ಡಬಲ್ ಕಟ್ಬೇಕಂತೆ.
ಓಕೆ,
ಇಲ್ಲನ ಇದೆ ಅಧ್ಯಕ್ಷರು, ನಿಮ್ ಕಾನ್ಸ್ಟಿಟ್ಯೂನ್ಸಿಲಿ ಪುರಸಭೆ ಬರ್ತತೆ, ನಿಮ್ಗೆ ಗ್ರಾಮ ಪಂಚಾಯತಿ ಬರ್ತತೆ. ಯಾವನೋ ಒಬ್ಬ ಪಾಣಿ ತಗೊಂಬೇಕಾದ್ರೆ ಅವನ ಹತ್ತು ರೂಪಾಯಿನೋ ಕಟ್ಬೇಕು. ಅಂಬ ಒಂದ್ ಒಂದ್ ವರ್ಷ ಆದ್ಮೇಲೆ ಕಟ್ಟಿಲ್ಲ ಅಂದ್ರೆ ಇಪ್ಪತ್ತು ರೂಪಾಯಿ ಕಟ್ಟು ಅಂದ್ರೆ ಏನಿದು? ಮೀಟರ್ ದಂಧೆನಾ ಇದು? ಕಾರ್ಪೊರೇಷನ್ ಅಲ್ಲ, ಮೀಟರ್ ದಂಧೆ ಆಗೋಗ್ಬಿಟ್ಟಿದೆ. ಕೃಷ್ಣ ಬೈರೇಗೌಡ್ರೆ, ನೀವಾದ್ರೂ ಇದಕ್ಕೆ ಇಂಟರ್ಫಿಯರ್ ಆಗಿ ಅವ್ರು ಸರಿಯಾಗಿ ಒಂದು ಬುದ್ಧಿ ಹೇಳ್ಬೇಕು. ಇಲ್ಲಾಂದ್ರೆ ಮೀಟರ್ ಬಡ್ಡಿ ಮೀಟರ್ ಬಡ್ಡಿಗಿಂತ ವರ್ಸ್ಟ್ ಇದು.
ಯಾಕೋ ಕೃಷ್ಣ ಬೈರೇಗೌಡರು ಅದನ್ನ ಕೇಳಕ್ಕೆ
ಪರಿಸ್ಥಿತಿ
ಆ ಬೆಂಗಳೂರು ಕಾರ್ಪೊರೇಷನ್ ಅಲ್ಲಿ ಇದು.
ಯಾಕೋ ಪಾಪ.
ಮಾನ್ಯ ಸರ್.
ಹಾ
ಆಯ್ತು,
ಇಲ್ಲ, ಕೃಷ್ಣ ಬೈರೇಗೌಡರಿಗೂ ಅವ್ರಿಗೂ ಇಲ್ಲ ಇಲ್ಲ ಒಂದೇ ಇಲ್ಲ ಒಂದೇ ನಿಮಿಷ ಹೇಳ್ತೀನಿ.
ಸಭಾಧ್ಯಕ್ಷರು ಏನಿಲ್ಲ, ಏನೊಂದು ಪ್ರಾಪರ್ಟಿ ಟ್ಯಾಕ್ಸ್ ನಾನು ನಿಮ್ಗೆ ಸಭಾಧ್ಯಕ್ಷ ನಿಮ್ಮ ಮೂಲಕ ನಮ್ಮ
ಕೃಷ್ಣ ಬೈರೇಗೌಡರು ತಲೆ ಮೇಲೆ ಕೈ ಇಟ್ಕೊಂಡು ಕು- ನೋಡಿದ್ರೆ ಅವ್ರು ಯಾವ್ದೋ ಒಂದ್ ಕೆಲಸ ಹೇಳಿದ್ರು, ನಾನ್ ಕಾರ್ಪೊರೇಷನ್ಗೆ ಹೇಳಿದ್ರೆ ಅವ್ರು ಏನು ಮಾಡಲ್ಲ ಅಂತ ಹೇಳಿ ಪತ್ರಿಕೆಯಲ್ಲಿ ಬಂದಿತ್ತು. ನಾನು ಹೇಳಿ ಹೇಳಿ ಸುಸ್ತಾಗಿದ್ದೀನಿ, ಆ ಕೆಲಸನೇ ಆಗಿಲ್ಲ ಅಂತ. ಇದು ಟ್ಯಾಕ್ಸ್ ನೋಡಿದ್ರೆ ಅವ್ರ ಕೈ ಇಟ್ಕೊಂಡಿದ್ ನೋಡಿದ್ರೆ ಕಾರ್ಪೊರೇಷನ್ ಮೀಟರ್ ಬ ದಂಧೆಗೆ ಬಿಟ್ಟಿದ್ದಾರೆ ಅಂತ ಅನ್ಸ್ತೈತೆ ನನಗೂ.
ಓಕೆ, ರಾಮಮೂರ್ತಿ ಬೇಗ ಕಂಟ್ರೋಲ್ ಮಾಡಿ.
ಸರ್ ನೋಡಿ, ನಾ ಕೇಳ್ಕೊ
ಒಂದೇ ಒಂದು ನಿಮಿಷ ಸಭಾಧ್ಯಕ್ಷ,
ಯಾವ ಮಾತಾಡಿ ಮುಗಿಸ್ಲಿ, ನನ್ನ ನೆಕ್ಸ್ಟ್ ಕೊಟ್ಟು ಯಾಕೆ ಇದು ಒಂದೊಂದು ನಿಮಿಷ ನಿಲ್ಲಿದ್ರೆ ಏನ್ ಮಾಡ್ಬೇಕಲ್ಲಿ?
ಒಂದೇ ಒಂದು ಪ್ರಾಪರ್ಟಿ ಟ್ಯಾಕ್ಸ್ ಏನಾಗಿದೆ? ಏನಿಲ್ಲ ಇಲ್ಲ ಸಭಾಧ್ಯಕ್ಷ,
ಆಯ್ತು, ಅದು ಮುಗಿಸ್ಲಿ ಒಂದು. ರಾಮಮೂರ್ತಿ ಬೇಗ ಮುಗಿಸಿ.
ಸರ್, ಅಲ್ಲ, ಒಂದ್ ನಿಮಿಷ ಮಾತಾಡ್ತಾ ಇದ್ದೀನಿ.
ನೀವು ನಿಲ್ಲಿಸಿ ಆಗ್ತಾ ಟೈಮ್ ಆಗ್ತಾ ಬಂತು.
ಈಗ ನಾ ಕೇಳ್ಕೊಳ್ಳೋದಷ್ಟೇ
ನಿಮ್ಮಷ್ಟು ಜ್ಞಾನಿ ಇದ ನಾನು ಕೃಷ್ಣ ಬೈರೇಗೌಡ್ರೆ.
ಆಲ್ಮೋಸ್ಟ್ ಟೆನ್ ಮಿನಿಟ್ಸ್ ಆಯ್ತು,
ಇಂಟರ್ ಏನೊಂದು ಸಭಾಧ್ಯಕ್ಷರೇ,
ಸರ್.
ಲಾಸ್ಟ್ ತ್ರೀ ಮಿನಿಟ್ಸ್.
ಒಂದು ಪ್ರಾಪರ್ಟಿ ಟ್ಯಾಕ್ಸ್ ವಿಚಾರದಲ್ಲಿ ಇಷ್ಟೇ.
ಪ್ರೊಕ್ಲಮೇಷನ್
ನೀವ್ ಯಾಕೆ ಬಜೆಟ್ ಬಗ್ಗೆ ಮಾತಾಡಿ, ಅವ್ರು ಮುಗಿ ಮುಗಿಸ್ಲಿ,
ಆ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಪ್ರೊಕ್ಲಮೇಷನ್ ಯಾವ ಮಾಡೋದು?
ಬೇಗ ಫಿನಿಶ್.